ಸಾಲ ಕೇಳಿದ್ರೆ ಸರಿ, ಈ ವರ್ಷ ಮಳೆ ಇಲ್ಲದೆ ಬೆಳೆ ಬಂದಿಲ್ಲ, ಬರುವ ವರ್ಷ ಕೊಡುತ್ತೇವೆಂದು ಹೇಳಿದರೆ ಇಲ್ಲ, ಕೊಟ್ಟರೆ ಈಗಲೇ ಕೊಡಿ, ಇರದಿದ್ದರೆ ನಿಮ್ಮ ಆಸ್ತಿ ಬರೆದು ಕೊಡಿ ಎಂದು ಬೊಗಳಿದ ಈ ನಿಮ್ಮ ನಾಯಿ.
ಲೇ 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 ತಮ್ಮ ರಾಜೇಂದ್ರಪ್ಪ, ಹಣ ಬೇಕಾದ ಮರಳು ನಂಗ್ ಬರ್ತೀನಿ, ಮೆತ್ತಗ ಮಾತಾಡ ಹಣ ಇಸ್ಕೊಂಡೋಕೆ ನಮ್ಮ ಹಣ ನಮಗ್ ಕೊಡ ಅಂದ್ರ ಹೆಂಗ್ ಮಾತಾಡ್ದ ನೋಡ್ರಿ ಅಪ್ಪ ಈ ಬಾಂಡ್ ಬಾಟಿ ಮಗ.
ಏಯ್ ತಲಾಟಿ, ಇನ್ನೊಂದು ಸಾರಿ ಬಡವ ಎಂದು ಬೊಗಳಿದರೆ ನಿನ್ನ ಬಾಯಲ್ಲಿರುವ ಹಲ್ಲುಗಳನ್ನು ಬಿಚ್ಚಿ ಬಿಡುವೆ ಮಗನೇ, ಬಲು ಎಚ್ಚರ.
ನೋಡ್ರಿ ಅಪ್ಪ ದನಿ ನಿಮ್ ಮುಂದ ಹಿಂಗ್ ಮಾತಾಡ್ತಾನ. ಅವತ್ ಇವ್ರ ಮನಿಗ್ ಹೋದಾಗ ಇವ ಮಾತಾಡಕ್ ಕರ್ತಕ್ಕ ಒಂದಕ ಒಲ್ಯಾಗ ಮಾಡ್ಕೊಂಡ್ ಬಂದು ಯಪ್ಪ ದಣ್ಯಾರ.
ಲೇ ಮಗನೇ ರಾಜೇಂದ್ರ!